Hello ಶುಕ್ತಾರ್ಸ್, another video. First ಈ ಕೇಜ್ದು ಅಪ್ಡೇಟ್ ಕೊಟ್ಟೆ, ಇದು ನೆಕ್ಸ್ಟ್ ವಿಡಿಯೋ ನೋಡಿ. ಈ ಕೇಜಲ್ಲಿ ಫಸ್ಟ್ನೇ ಜೊತೆ ಬಂದರೆ ಆನೇಕಲ್ ರೇಕ್ತರ್ ಗಂಡು, ಇದು ಚೀನಿ ಬ್ರೀಡ್ ಆಗಿರೋದು, ಅದಕ್ಕೆ ಚೀನಿ ಲೈನ್ ಹಾಕಿದ್ದೀವಿ. ಇನ್ನೂ ಮೊಟ್ಟೆ ಕೊಟ್ಟು ಮರಿ ಮಾಡಿಲ್ಲ, ಜೊತೆ ಹಾಕಿದ್ದೀವಿ. ನೋಡೋದ ಇದು ಪರ್ಫಾರ್ಮೆನ್ಸ್, ಅದು ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಇನ್ನು ನೆಕ್ಸ್ಟ್ ಒನ್ ಬಂದರೆ ಇದು ಬೆಸ್ಟ್ ಗುಲ್ದಾರ್ ಗಂಡು, ಒಂದು ಧೂಮ ರೇಕ್ತಾರೆ ಹೆಣ್ಣು. ಈ ಗಂಡು ಬಂದು ಇದ್ರ ಪಟ್ಟಗಳು ಹೋದ ಸಲ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡಿತ್ತು, ಆದರೆ ಅಮ್ಮ ಸತ್ತೋಯ್ತು. ಇದ್ರ ಪಟ್ಟ ಒಂದೇ ಉಳ್ಕೊಂಡಿದ್ದು, ಅದಕ್ಕೋಸ್ಕರ ದೊಡ್ಡ ಜೊತೆ ಮಾಡ್ಕೊಂಡಿದ್ದೀವಿ. ಈ ಹೆಣ್ಣು ಬಂದು ಬೇರೆ ಹಾಕಿರೋದು ಹೆಣ್ಣು. ನೋಡೋದ ಈ ಸಲ ಏನು ಮಾಡುತ್ತೆ ಅಂತ ಗೊತ್ತಿಲ್ಲ. ಇನ್ನು ನೆಕ್ಸ್ಟ್ ಒನ್ ಬಂದರೆ ಇದು ಇದು ಸೇಮ್ ಗುಲ್ದಾರ್ ಗಂಡು, ಮಕ್ಷಿಲ್ ಹೆಣ್ಣು, ಒಳ್ಳೆ ಹೆಣ್ಣು ಒಳ್ಳೆ ಗಂಡು. ಪಟ್ಟಗಳು ನೋಡ್ಬೋದು. ಒಂದು ಸಣ್ಣ ಒಂದು ದಪ್ಪ ಮಾಡಿದೆ, ರೆಡಿ ಮಾಡ್ಕೋತೀವಿ ಫ್ರೆಂಡ್ಸ್ ನಾವಿದನ್ನ. ಧೂಮ ಗಂಡು, ಧೂಮಲ್ ಹೆಣ್ಣು, ಹೆಣ್ಣು ಬಂದು ಬ್ಲೂ ಐಸು. ನೆಕ್ಸ್ಟು ಸೀಮೆಣ್ಣೆ ಪಿಲಂಕ ಬ್ಲಡ್ ಲೈನು, ಧೂಮ ಪಿಲಂಕ, ಇನ್ನೂ ಮೊಟ್ಟೆ ಕೊಟ್ಟಿಲ್ಲ. ನೆಕ್ಸ್ಟ್ ಬಂದರೆ ತಾಮ್ಡಲ್ ಗಂಡು, ಧೂಮ ರೆಕ್ಟರಲ್ಲಿ ಹೆಣ್ಣು. ಮೊಟ್ಟೆ ಕೊಟ್ಟೈತೆ, ಏನು ಮಾಡೈತೆ ಗೊತ್ತಿಲ್ಲ, ಚೆಕ್ ಮಾಡಿಲ್ಲ ಇನ್ನೂ ಮೊಟ್ಟೆನ. ಓಕೆ ಫ್ರೆಂಡ್ಸ್, ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ ಇವತ್ತಿನ ವೀಡಿಯೋದಲ್ಲಿ. ನೆಕ್ಸ್ಟ್ ವೀಡಿಯೋವೆಲ್ಲ ಮನೆ ಪಟ್ಟಗಳು, ಇದ್ರ ಕಣ್ಣು ಮತ್ತು ಇದ್ರ ಅಪ್ಪ ಅಮ್ಮ ಬ್ಯಾಕ್ಗ್ರೌಂಡ್ ನೆಕ್ಸ್ಟ್ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್.